ಹರೇ ಕೃಷ್ಣ. ಎಲ್ಲರಿಗೂ ಸ್ವಾಗತ. ಭಗವದ್ಗೀತೆಯ ಅಧ್ಯಯನದ ಮುಂದುವರಿದ ಭಾಗವನ್ನು ನಾವು ಈಗ ನೋಡೋಣ. ಸಕ್ತಾ ಕರ್ಮಣ್ಯ ವಿದ್ವಾಂಸೋ ಯಥಾ ಕುರ್ವಂತಿ ಭಾರತ ಕುರ್ಯಾದ್ವಿದ್ವಾಂಸ್ತಥಾ ಶಕ್ತ ಚಿಕೀರ್ಷು ಲೋಕಸಂಗ್ರಹಂ. ಅನುವಾದ: ಅಜ್ಞಾನಿಗಳಾದವರು ಹೇಗೆ ಫಲಾಸಕ್ತರಾಗಿ ಕರ್ಮವನ್ನು ಮಾಡುತ್ತಾರೆಯೋ ಹಾಗೆಯೇ ವಿದ್ವಾಂಸರು ಆಸಕ್ತಿ ಇಲ್ಲದೆ ಜನಸಾಮಾನ್ಯರನ್ನು ಯೋಗ್ಯ ಮಾರ್ಗದಲ್ಲಿ ಕರೆದೊಯ್ಯಲು ಕರ್ಮವನ್ನು ಮಾಡಬೇಕು. ಆತ್ಮಸಾಕ್ಷಾತ್ಕಾರವನ್ನು ಪಡೆದಂತಹ ವ್ಯಕ್ತಿಯು ತಾನು ಕರ್ಮಗಳನ್ನು ಮಾಡಲು ಯಾವುದೇ ಉದ್ದೇಶ ಇರುವುದಿಲ್ಲ. ಆದರೂ ಕೂಡ ಆತನು ಕರ್ಮ ಮಾಡುವುದನ್ನು ನಿಲ್ಲಿಸುವುದಿಲ್ಲ. ಏಕೆಂದರೆ ಆತ್ಮಸಾಕ್ಷಾತ್ಕಾರ ಪಡೆದಂತಹ ವ್ಯಕ್ತಿ ಈಗಾಗಲೇ ಜ್ಞಾನವನ್ನು ಪಡೆದಿದ್ದಾನೆ. ಕರ್ಮದ ಮೂಲ ಉದ್ದೇಶವನ್ನು ಅವನು ತಿಳಿದಿದ್ದಾನೆ. ಉದ್ದೇಶವನ್ನು ತಿಳಿದುಕೊಂಡು ಕೆಲಸವನ್ನು ಮಾಡುವುದರಿಂದ ಆತನು ಇತರ ಅಜ್ಞಾನಿಗಳಿಗೆ ಬೋಧನೆಯನ್ನು ಮಾಡಲು ಸಾಧ್ಯವಾಗುತ್ತದೆ. ಅಜ್ಞಾನಿಗಳಿಗೂ ಜ್ಞಾನಿಗಳಿಗೂ ಇರುವಂತಹ ವ್ಯತ್ಯಾಸವೇನೆಂದರೆ, ಜ್ಞಾನಿಗಳು ತಿಳಿದು ಕರ್ಮವನ್ನು ಮಾಡುತ್ತಾರೆ, ಅಜ್ಞಾನಿಗಳು ಪ್ರಕೃತಿಯ ಗುಣಗಳಿಗೆ ಅಧೀನರಾಗಿ ಕೆಲಸವನ್ನು ಮಾಡುತ್ತಾರೆ. ಹೀಗೆ ಒಬ್ಬ ವ್ಯಕ್ತಿ ತಾನು ಆತ್ಮಸಾಕ್ಷಾತ್ಕಾರವನ್ನು ಪಡೆದ ಮಾತ್ರಕ್ಕೆ ಎಲ್ಲ ಕೆಲಸಗಳನ್ನು ನಿಲ್ಲಿಸಿಬಿಡಬಾರದು. ಆತನು ಜನರಿಗೆ ಒಂದು ಒಳ್ಳೆಯ ಉದಾಹರಣೆಯನ್ನು ಕೊಡುವಂತೆ ತನ್ನ ಜೀವನವನ್ನು ರೂಪಿಸಬೇಕು. ಹೇಗೆ ಒಬ್ಬ ಶಿಕ್ಷಕನು ತನ್ನ ವಿದ್ಯಾರ್ಥಿಯ ಕೈ ಹಿಡಿದು ತನ್ನ ಅವರಿಗೆ ವಿದ್ಯಾಭ್ಯಾಸವನ್ನು ಹೇಳಿಕೊಡುತ್ತಾರೋ ಅದೇ ರೀತಿಯಲ್ಲಿ ಆತ್ಮಸಾಕ್ಷಾತ್ಕಾರ ಪಡೆದಂತಹ ವ್ಯಕ್ತಿಯು ತಾನು ತಿಳಿಯದೇ ಇರುವಂತಹ ಅಜ್ಞಾನಿಗಳಿಗೆ ತನ್ನ ಜೀವನದ ಮೂಲಕ ಉದಾಹರಣೆಯನ್ನು ನೀಡಬೇಕು. ಕರ್ಮಫಲಕ್ಕೆ ಅಂಟಿಕೊಂಡಿರುವಂತಹ ಅಜ್ಞಾನಿಗಳಲ್ಲಿ ಒಂದೇ ಸಲಕ್ಕೆ ಕೆಲಸವನ್ನು ನಿಲ್ಲಿಸಿಬಿಡಲು ಹೇಳಿದಾಗ ಅವರಿಗೆ ಗೊಂದಲ ಉಂಟಾಗುತ್ತದೆ. ಆದ್ದರಿಂದ ಇಲ್ಲಿ ಭಗವಂತ ಹೇಳುವುದೇನೆಂದರೆ, ನ ಬುದ್ಧಿಭೇದಂ ಜನಯೇತ್ ಅಜ್ಞಾನಾಂ ಕರ್ಮ ಸಂಗಿನಾಂ ಜೋಷಯೇತ್ ಸರ್ವ ಕರ್ಮಾಣಿ ವಿದ್ವಾನ್ ಯುಕ್ತ ಸಮಾಚರನ್. ಅನುವಾದ: ನಿಯತ ಕರ್ತವ್ಯಗಳ ಕರ್ಮಫಲಕ್ಕೆ ಅಂಟಿಕೊಂಡಿರುವವರ ಕೆಲಸವನ್ನು ನಿಲ್ಲಿಸಿಬಿಟ್ಟರೆ ಅವರ ಬುದ್ಧಿ ಕಲಕುತ್ತದೆ.
ಆದುದರಿಂದ ವಿದ್ವಾಂಸನು ಅವರ ಕೆಲಸವನ್ನು ನಿಲ್ಲಿಸಿಬಿಡಬಾರದು. ಭಕ್ತಿಭಾವದಿಂದ ಕೆಲಸ ಮಾಡಿ ಆತನು ಅಜ್ಞಾನಿಗಳನ್ನು ಎಲ್ಲ ಬಗೆಯ ಕೃಷ್ಣ ಪ್ರಜ್ಞೆಯ ಚಟುವಟಿಕೆಗಳಲ್ಲಿ ತೊಡಗಿಸಬೇಕು. ವೇದೈಶ್ಚ ಸರ್ವೈರ್ ಅಹಮೇವ ವೇದ್ಯಃ. ಎಲ್ಲ ವೈದಿಕ ವಿಧಿಗಳ ಗುರಿಯು ಭಗವಂತನನ್ನು ತಿಳಿಯುವುದು. ಆದರೆ ಬದ್ಧ ಜೀವಿಗಳಿಗೆ ಇಂದ್ರಿಯ ಭೋಗದಿಂದ ಆಚೆಗೆ ಏನೂ ತಿಳಿಯದು. ಇಂತಹ ಜನರು ವೇದಗಳನ್ನು ಅಭ್ಯಾಸ ಮಾಡುವ ಮೂಲಕ ತಮ್ಮ ಇಂದ್ರಿಯ ಭೋಗವನ್ನು ತೃಪ್ತಿಪಡಿಸುವುದು ಹೇಗೆ ಎನ್ನುವುದನ್ನು ಪ್ರಯತ್ನಿಸುತ್ತಾರೆ. ಅವರು ಹಾಗೆ ಮಾಡುವುದರಲ್ಲಿ ತಪ್ಪೇನೂ ಇಲ್ಲ, ಏಕೆಂದರೆ ಬದ್ಧ ಜೀವಿಗೆ ಇಂದ್ರಿಯ ಭೋಗಕ್ಕಿಂತ ಹೆಚ್ಚಿನದು ಇನ್ಯಾವುದೂ ಇಲ್ಲ. ಈ ರೀತಿ ಇಂದ್ರಿಯ ಭೋಗವನ್ನು ಮಾಡುವಂತಹ ವ್ಯಕ್ತಿಯು ಆತನು ವೇದಗಳನ್ನು ಅನುಸರಿಸಲು ಪ್ರಯತ್ನಿಸುತ್ತಿರುವುದರಿಂದ ಕ್ರಮೇಣ ಆತನು ಕೃಷ್ಣ ಪ್ರಜ್ಞೆಗೆ ಬರುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಜ್ಞಾನಿಗಳಾದವರು ಅವರನ್ನು ಕೆಲಸ ನಿಲ್ಲಿಸುವಂತೆ ಪ್ರೇರೇಪಿಸಬಾರದು. ಬದಲಾಗಿ ಅವರಿಗೆ ತಮ್ಮ ಜೀವನದ ಒಂದು ಉದಾಹರಣೆಯನ್ನು ಕೊಡುತ್ತಾ ಹೇಗೆ ಒಬ್ಬ ವ್ಯಕ್ತಿ ಕೃಷ್ಣ ಪ್ರಜ್ಞೆಗೆ ಬಂದಾಗ ಇನ್ನೂ ಹೆಚ್ಚಿನ ಸಂತೋಷವನ್ನು ಪಡೆಯುವುದು ಸಾಧ್ಯ ಅನ್ನುವುದನ್ನು ಅವರಿಗೆ ಮನದಟ್ಟು ಮಾಡಿಸಲು ಪ್ರಯತ್ನಿಸಬೇಕು. ಆದರೆ ಇದರ ಅರ್ಥ ಪ್ರತಿಯೊಬ್ಬರೂ ಕೂಡ ವೇದದ ಕರ್ಮಕಾಂಡ ಭಾಗವನ್ನು ಅನುಸರಿಸಬೇಕು ಎಂಬುದಲ್ಲ. ಯಾವ ವ್ಯಕ್ತಿಗೆ ನೇರವಾಗಿ ಕೃಷ್ಣ ಪ್ರಜ್ಞೆಯನ್ನು ತೆಗೆದುಕೊಳ್ಳಲು ಸಾಧ್ಯವಿದೆಯೋ ಆತನು ನೇರವಾಗಿಯೇ ಭಗವಂತನ ಸೇವೆಯಲ್ಲಿ ತೊಡಗಬೇಕು. ಇಂತಹ ಭಾಗ್ಯಶಾಲಿ ಭಕ್ತರು ವೈದಿಕ ವಿಧಿಗಳನ್ನು ಅನುಸರಿಸುವಂತಹ ಅಗತ್ಯವಿರುವುದಿಲ್ಲ. ಅಜ್ಞಾನದಲ್ಲಿರುವಂತಹ ವ್ಯಕ್ತಿಯು ಎಲ್ಲ ಕಾರ್ಯಗಳನ್ನು ತಾನೇ ಮಾಡುತ್ತಿದ್ದೇನೆ ಎಂದುಕೊಳ್ಳುತ್ತಾನೆ. ಆದರೆ ವಾಸ್ತವದಲ್ಲಿ ಅದು ನಿಜವಲ್ಲ. ಇದರ ಕುರಿತಾಗಿ ಭಗವಂತ ಏನು ಹೇಳುತ್ತಾನೆಂದರೆ, ಪ್ರಕೃತೇ ಕ್ರಿಯಮಾಣಾನಿ ಗುಣೈ ಕರ್ಮಾಣಿ ಸರ್ವಶಃ ಅಹಂಕಾರ ವಿಮೂಢಾತ್ಮ ಕರ್ತಾಹಂ ಇತಿ ಮನ್ಯತೆ. ಅನುವಾದ: ಕಾರ್ಯಗಳನ್ನು ವಾಸ್ತವವಾಗಿ ಪ್ರಕೃತಿಯ ತ್ರಿಗುಣಗಳೇ ಮಾಡುತ್ತವೆ. ಆದರೆ ಅಹಂಕಾರದಿಂದ ಮೂಢನಾದವನು ತಾನೇ ಕಾರ್ಯಗಳನ್ನು ಮಾಡುತ್ತೇನೆ ಎಂದು ಭಾವಿಸುತ್ತಾನೆ. ಭಗವಂತನು ಆಡಿದಂತಹ ಈ ಒಂದು ಮಾತು ನಮ್ಮ ಕಣ್ಣನ್ನು ತೆರೆಸುತ್ತದೆ. ನಿಜವಾಗಿ ಎಲ್ಲ ಕಾರ್ಯಗಳನ್ನು ಮಾಡುತ್ತಿರುವುದು ಪ್ರಕೃತಿ ಗುಣಗಳು. ನಮ್ಮ ಈ ಶರೀರವೆಂಬ ಯಂತ್ರವನ್ನು ನಡೆಸುವುದು ಪ್ರಕೃತಿ. ತ್ರಿಗುಣಗಳ ಅಧೀನನಾದಂತಹ ಜೀವಿಯ ಬಯಕೆಗಳನ್ನು ಈಡೇರಿಸಲು ಪ್ರಕೃತಿಯು ಸಹಾಯ ಮಾಡುತ್ತದೆ. ಆದರೆ ಮಿಥ್ಯಾಹಂಕಾರಿಯಾದಂತಹ ವ್ಯಕ್ತಿಗೆ ಇದು ಯಾವುದೂ ತಿಳಿಯುವುದಿಲ್ಲ.
ಆತನು ಎಲ್ಲವನ್ನೂ ತಾನೇ ಮಾಡುತ್ತಿದ್ದೇನೆ ಎಂದುಕೊಳ್ಳುತ್ತಾನೆ. ಇದರಿಂದಾಗಿ ಆತನು ಕರ್ಮಫಲಕ್ಕೆ ಅಂಟಿಕೊಳ್ಳುತ್ತಾನೆ ಮತ್ತು ಸುಖ ದುಃಖಗಳನ್ನು ಅನುಭವಿಸುತ್ತಾನೆ. ಈ ಸತ್ಯವನ್ನು ಅರ್ಥ ಮಾಡಿಕೊಂಡಂತಹ ವ್ಯಕ್ತಿ ಕರ್ಮಫಲದ ಬಂಧನಕ್ಕೆ ಈಡಾಗುವುದಿಲ್ಲ. ಕರ್ಮಕ್ಕೆ ತಾನು ಕಾರಣನಲ್ಲ ಎಂದು ತಿಳಿದಂತಹ ವ್ಯಕ್ತಿ ಆತ್ಮಸಾಕ್ಷಾತ್ಕಾರದ ಹಾದಿಯಲ್ಲಿ ಮುಂದುವರಿಯುತ್ತಾನೆ. ಕೃಷ್ಣ ಪ್ರಜ್ಞೆಯಲ್ಲಿರುವಂತಹ ವ್ಯಕ್ತಿ ಮತ್ತು ಒಬ್ಬ ಅಜ್ಞಾನಿ ಇಬ್ಬರೂ ಕೂಡ ಕೆಲಸ ಮಾಡುತ್ತಿರುವಾಗ ಒಂದೇ ನೆಲೆಯಲ್ಲಿ ಇರುವಂತೆ ತೋರುತ್ತದೆ. ಆದರೆ ಅವರಿಬ್ಬರ ನಡುವೆ ಬಹಳಷ್ಟು ವ್ಯತ್ಯಾಸವಿದೆ. ಕೃಷ್ಣ ಪ್ರಜ್ಞೆಯಲ್ಲಿರುವಂತಹ ವ್ಯಕ್ತಿಯು ತಿಳಿದು ಕೆಲಸವನ್ನು ಮಾಡುತ್ತಿದ್ದಾನೆ. ಪ್ರಕೃತಿಯು ಎಲ್ಲವನ್ನೂ ಮಾಡುತ್ತಿದೆ ಎನ್ನುವಂತಹ ಸತ್ಯವೂ ಆತನಿಗೆ ತಿಳಿದಿದೆ. ಆದರೆ ಅಜ್ಞಾನಿಯಾದಂತಹ ವ್ಯಕ್ತಿ ಎಲ್ಲವನ್ನೂ ತಾನೇ ಮಾಡುತ್ತಿದ್ದೇನೆ, ಈ ಎಲ್ಲ ಕರ್ಮಫಲವೂ ನನಗೇ ದೊರಕಬೇಕು ಅನ್ನುವಂತಹ ಅಜ್ಞಾನದಿಂದ ಕರ್ಮಫಲಕ್ಕೆ ಅಂಟಿಕೊಂಡು ಬಂಧನಕ್ಕೆ ಒಳಗಾಗುತ್ತಾನೆ. ಕೃಷ್ಣ ಪ್ರಜ್ಞೆಯಲ್ಲಿರುವಂತಹ ವ್ಯಕ್ತಿ ಭಗವಂತನ ಸೇವೆಯಲ್ಲಿ ತೊಡಗಿದರೆ ಅಜ್ಞಾನಿಯಾದಂತಹ ಬದ್ಧ ಜೀವನು ತನ್ನ ಇಂದ್ರಿಯ ಭೋಗದಲ್ಲಿ ತೊಡಗುತ್ತಾನೆ. ಇವರ ನಡುವೆ ಬಹಳಷ್ಟು ವ್ಯತ್ಯಾಸವಿದೆ. ಆದ್ದರಿಂದ ನಾವು ನಮ್ಮ ಎಲ್ಲ ಕರ್ಮವನ್ನು ಭಗವಂತನಿಗೆ ಅರ್ಪಿಸಿ ಕೃಷ್ಣ ಪ್ರಜ್ಞೆಯಲ್ಲಿ ಕೆಲಸವನ್ನು ಮಾಡಬೇಕು. ಒಡೆತನದ ಭಾವವಿಲ್ಲದೆ ಕೆಲಸ ಮಾಡಬೇಕು. ಆಗ ನಾವು ಈ ಭವಬಂಧನದಿಂದ ಬಿಡುಗಡೆಯನ್ನು ಪಡೆಯಲು ಸಾಧ್ಯ. ಮಯಿ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಧ್ಯಾತ್ಮಚೇತಸಾ ನಿರಾಶೀರ್ನಿರ್ಮಮೋ ಭೂತ್ವಾ ಯುಧ್ಯಸ್ವ ವಿಗತಜ್ವರಃ. ಅನುವಾದ: ಆದುದರಿಂದ ಅರ್ಜುನ, ನಿನ್ನ ಎಲ್ಲ ಕರ್ಮಗಳನ್ನು ನನಗೆ ಅರ್ಪಿಸಿ ನನ್ನನ್ನು ಸಂಪೂರ್ಣವಾಗಿ ಅರಿತುಕೊಂಡು ಫಲಾಪೇಕ್ಷೆ ಇಲ್ಲದೆ, ಒಡೆತನದ ಭಾವವಿಲ್ಲದೆ, ಜಡತ್ವವಿಲ್ಲದೆ ಯುದ್ಧ ಮಾಡು. ಒಂದು ಅಂಗಡಿಯಲ್ಲಿ ಹಣದ ಮೇಲ್ವಿಚಾರಣೆಯನ್ನು ನೋಡಿಕೊಳ್ಳುವಂತಹ ವ್ಯಕ್ತಿ ತಾನು ಎಷ್ಟೇ ಹಣವನ್ನು ಎಣಿಸಬಹುದು. ಒಬ್ಬ ಬ್ಯಾಂಕ್ ಉದ್ಯೋಗಿಯೂ ಕೂಡ ಬೆಳಗಿನಿಂದ ಸಂಜೆಯವರೆಗೆ ಬಹಳಷ್ಟು ಹಣವನ್ನು ಎಣಿಸಬಹುದು. ಆದರೆ ಅದು ಯಾವುದು ಕೂಡ ಆತನಿಗೆ ಸೇರಿದ್ದಲ್ಲ. ಅವನಿಗೆ ಪ್ರತ್ಯೇಕವಾಗಿ ಸಂಬಳವನ್ನು ನೀಡಲಾಗುವುದು. ಅದೇ ರೀತಿ ನಾವು ಕೆಲಸವನ್ನು ಮಾಡುವಾಗ ಎಲ್ಲವೂ ಕೂಡ ಭಗವಂತನಿಗೇ ಸೇರಿದ್ದು ಎಂದು ತಿಳಿದುಕೊಳ್ಳಬೇಕು. ಈ ರೀತಿ ಮಾಡುವುದರಿಂದ ಕರ್ಮಬಂಧನದಿಂದ ನಾವು ಮುಕ್ತರಾಗಬಹುದು. ಆದ್ದರಿಂದ ಭಗವಂತನ ಇಚ್ಛೆಗೆ ಅನುಗುಣವಾಗಿ ನಾವು ನಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕು. ಯೇ ಮೇ ಮತಂ ಇದಂ ನಿತ್ಯಂ ಅನುತಿಷ್ಠಂತಿ ಮಾನವ ಶ್ರದ್ಧಾವಂತೋ ಅನಸೂಯಂತೋ ಮುಚ್ಯಂತೆ ತೇಪಿ ಕರ್ಮಭಿಃ.
ಅನುವಾದ: ನನ್ನ ಅಪ್ಪಣೆಗೆ ಅನುಸಾರವಾಗಿ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸಿ ಈ ಬೋಧನೆಯನ್ನು ಅಸೂಯೆಯಿಲ್ಲದೆ ಶ್ರದ್ಧೆಯಿಂದ ಅನುಸರಿಸುವವರು ಕರ್ಮದ ಫಲದ ಬಂಧನದಿಂದ ಮುಕ್ತರಾಗುತ್ತಾರೆ. ಭಗವಂತನು ಹೇಳಿದಂತಹ ಎಲ್ಲ ಮಾತುಗಳನ್ನು ಒಂದೇ ಸಲಕ್ಕೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಸಾಧ್ಯವಾಗದೇ ಹೋಗಬಹುದು. ಆದರೂ ಕೂಡ ಯಾವ ವ್ಯಕ್ತಿ ಪ್ರಾಮಾಣಿಕವಾಗಿ ಈ ಒಂದು ದಾರಿಯಲ್ಲಿ ಪ್ರಯತ್ನವನ್ನು ಮಾಡುತ್ತಾನೋ ಅವನಿಗೆ ಯಶಸ್ಸು ಖಂಡಿತ. ಆತನಿಗೆ ಭಗವಂತನಲ್ಲಿ ಅಸಮಾಧಾನ ಇರಬಾರದು, ಅಸೂಯೆ ಇರಬಾರದು. ತಾನು ಪಡೆದಿರುವಂತಹ ಈ ದಾರಿಯಲ್ಲಿ ದೃಢ ನಂಬಿಕೆ ಇರಬೇಕು. ಸರಿಯಾದಂತಹ ಗುರುಗಳ ಮಾರ್ಗದರ್ಶನದಲ್ಲಿ ತಾನು ಕೆಲಸವನ್ನು ಮಾಡಿದರೆ ಈ ಕರ್ಮಬಂಧನದಿಂದ ಬಿಡುಗಡೆಯಾಗಿ ತಾನು ಭಗವದ್ಧಾಮವನ್ನು ಸೇರುವುದು ಸಾಧ್ಯವಾಗುತ್ತದೆ. ಒಂದು ವೇಳೆ ಒಬ್ಬ ವ್ಯಕ್ತಿ ಈ ಆದೇಶಗಳನ್ನು ನಿರ್ಲಕ್ಷ್ಯ ಮಾಡಿದರೆ ಆತನ ಗತಿ ಏನಾಗುತ್ತದೆ ಎಂಬುದನ್ನು ಭಗವಂತ ಇಲ್ಲಿ ತಿಳಿಸುತ್ತಿದ್ದಾನೆ. ಯೇತು ಏತತ್ ಅಭ್ಯಸೂಯಂತ ನಾನುತಿಷ್ಠಂತಿ ಮೇ ಮತಂ ಸರ್ವಜ್ಞಾನ ವಿಮೂಢಾನ್ ತಾನ್ ವಿದ್ಧಿ ನಷ್ಟಾನ್ ಅಚೇತಸಃ. ಅನುವಾದ: ಯಾರು ಅಸೂಯೆಯಿಂದ ಈ ಬೋಧನೆಗಳನ್ನು ಅಲಕ್ಷಿಸುವರೋ ಮತ್ತು ಅವನ್ನು ಅನುಸರಿಸುವುದಿಲ್ಲವೋ ಅವರು ಯಾವ ತಿಳುವಳಿಕೆಯೂ ಇಲ್ಲದವರು, ವಿಮೂಢರು ಎಂದು ಭಾವಿಸಬೇಕು. ಪರಿಪೂರ್ಣತೆಗಾಗಿ ಅವರು ಪಡುವ ಶ್ರಮವೆಲ್ಲ ನಾಶವಾಗುವುವು. ಯಾವ ರೀತಿ ಒಬ್ಬ ವ್ಯಕ್ತಿ ಕಾನೂನನ್ನು ಉಲ್ಲಂಘಿಸಿದರೆ ಆತನಿಗೆ ಶಿಕ್ಷೆಯಾಗುವುದೋ ಅದೇ ರೀತಿ ಭಗವಂತನ ಆಜ್ಞೆಗೆ ಅವಿಧೇಯರಾದರೆ ವ್ಯಕ್ತಿಯು ಶಿಕ್ಷೆಗೆ ಗುರಿಯಾಗಬೇಕಾಗುತ್ತದೆ.